December ಹದಿನೇಳರಂದು charmadi ಯ ಮೃತ್ಯುಂಜಯ ನದಿಯಲ್ಲಿ ಅನಾರ ಎಂಬುವಂಥ ಸ್ಥಳದ ಬಳಿ ಗೋಣಿ ಚೀಲದಲ್ಲಿ ದನದ ಮಾಂಸ, ದನದ ತಲೆ ಸಿಕ್ಕಿರೋದು ಪತ್ತೆಯಾಗಿತ್ತು. ಈ ಪತ್ತೆಯ ಹಿಂದೆ ಹಲವು ನಿಗೂಢತೆ ಇರೋದು ಕೂಡ ಹಿಂದೂ ಸಂಘಟನೆಗಳು ವ್ಯಕ್ತಪಡಿಸಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ವಿಶ್ವ ಹಿಂದೂ ಪರಿಷತ್ ಮುಂದಾಗಿದೆ. ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರಾಗಿರುವಂತಹ ನವೀನ್ ನೆರಿಯ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ. ಪ್ರಮುಖವಾಗಿ ಏನಿದ್ರ ನಿಗೂಢತೆ ಅಂತ ಅನಿಸ್ತಾ ಇದೆ? ಯಾಕೆಂತ ಹೇಳಿದ್ರೆ ಬರೀ ಒಂದು ಚೀಲ ಎರಡು ಚೀಲ ಅಲ್ಲ, ಸುಮಾರು ಹನ್ನೊಂದಕ್ಕೂ ಹೆಚ್ಚು ಚೀಲಗಳು ಪತ್ತೆಯಾಗಿರುವಂತದ್ದು. ಇದ್ರ ಹಿಂದೆ ಏನಾದ್ರು ನಿಗೂಢತೆ ಇದೆಯಾ?
ಅಲ್ಲಿ charmadi ಯಲ್ಲಿ ದೊಡ್ಡ ಕಸಾಯಖಾನೆ ನಡೀತೆ ಅನ್ನೋ ಅನ್ನುವಂಥ ಅನುಮಾನ ನಮಗಿದೆ. ಹಿಂದೆ ಕೂಡ ನಾವು ಇಲಾಖೆಗಳಿಗೆ ಹೇಳಿದ್ದೆವು, ಅಕ್ರಮ ಕಸಾಯಖಾನೆ ಎಲ್ಲೆಲ್ಲಿ ನಡೀತಾ ಇದೆ ಅದು ಕೂಡಲೇ ದಾಳಿ ಮಾಡಬೇಕು ಮತ್ತೆ ಅದನ್ನು ನಿಲ್ಲಿಸಬೇಕು ಅಂತ ಹೇಳಿ. ನಿಲ್ಲಿಸದ ಕಾರಣಕ್ಕೆ ಸಲುವಾಗಿ ಇದು ನಡೆದಿದೆ ಅಂತೇಳಿ. ಮೃತ್ಯುಂಜಯ ನದಿ ಅದು ನಮ್ಮ ಜೀವನದಿ. ಅಲ್ಲಿ ಈಗ ayyappa swamy ಮಾಲೆ ಹಾಕುವಂತ ಸೀಸನ್ ಆದ್ರಿಂದಾಗಿ ಎಲ್ಲ ಅಯ್ಯಪ್ಪ ಮಾಲಾಧಾರಿಗಳು ನದಿಯಲ್ಲಿ ಸ್ನಾನ ಮಾಡ್ತಾರೆ ಮತ್ತು ಆ ನದಿ ಹರಿದು ನೇತ್ರಾವತಿ ಸೇರ್ತದೆ ಸೇರ್ತದೆ ಅದು ಮತ್ತೆ ತೀರ್ಥವಾಗಿ ಮುಂದುವರಿತದೆ ಅದು. ಆದ್ರಿಂದಾಗಿ ಈ ನಮ್ಮ ಭಾವನೆಗಳಿಗೆ ಧಕ್ಕೆ ತರಬೇಕು ಅನ್ನೋ ಉದ್ದೇಶದಿಂದ ಕೂಡ ಇದನ್ನು ಮಾಡಿರ್ಬೋದು ಅನ್ನೋ ಅನುಮಾನ ಇದೆ ನಮಗೆ. ಯಾಕಂತ ಹೇಳಿದ್ರೆ ಆ ಏನು ದನದ ತಲೆ ಎಲ್ಲ ಹಾಕಿದ್ದಾರೆ, ಅದರ ಪಕ್ಕದಲ್ಲೇ ಒಂದು ದೈವದ ಗುಡಿ ಕೂಡ ಇದೆ. ಅವ್ರು ಅಲ್ಲೇ ತಂದು ಹಾಕ್ಬೇಕು ಅಂತಾದ್ರೆ ನಮ್ಮ ಭಾವನೆಗಳಿಗೆ ಧಕ್ಕೆ ಆಗ್ಬೇಕು, ನಾವು ಏನು ಮಾಡ್ತೇವೆ ನೋಡುವ ಅನ್ನೋ ಒಂದು ಉದ್ದಟತನ ಕೂಡ ಇದರಲ್ಲಿ ಇರ್ಬೋದು ಅನ್ನುವ ಅನುಮಾನ ನಮಗಿದೆ. ಆ ಕಾರಣದ ಸಲುವಾಗಿ ನಾವು ಪೊಲೀಸ್ ಇಲಾಖೆಯ ಮುಖಾಂತರ ಅವರಿಗೆ ಎಚ್ಚರಿಕೆ ಮತ್ತು ಮನವಿಯನ್ನು ಕೊಡ್ತಿದ್ದೇವೆ. ಪೊಲೀಸ್ ಇಲಾಖೆಗೆ ಇದನ್ನು ಕೂಡಲೇ ನಿಲ್ಲಿಸಬೇಕು. ಒಂದು ವೇಳೆ ಇಂಥದ್ದು ಮುಂದುವರೆದ್ರೆ ನಿಮ್ಮಿಂದ ನಿಲ್ಲಿಸ್ಲಿಕ್ಕೆ ಆಗದ್ರೆ ನಾವು ಖಂಡಿತ ನಿಲ್ಲಿಸ್ಲಿಕ್ಕೆ ನಾವು ತಯಾರಿದ್ದೇವೆ ಅಂತ ಹೇಳುವಂತ ಮಾತನ್ನು ಹೇಳ್ತಿದ್ದೇವೆ.
ಒಂದು ಕಡೆ ನೀವು ಒಂದು ಆರೋಪವನ್ನು ಮಾಡ್ತೀರಿ, ನೇತ್ರಾವತಿ ನದಿ ಕೂಡ ಮಲಿನ ಮಾಡುವಂತ ಉದ್ದೇಶದಿಂದ, ಅಶುದ್ಧ ಮಾಡುವಂತ ಉದ್ದೇಶದಿಂದ ಮಾಡಿರುವಂತ ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ಕೂಡ ಹೇಳಿದ್ರಿ. ಎಷ್ಟು ಸತ್ಯ ಅಂತ ಅನಿಸ್ತಾ ಇದೆ? ಯಾಕೆಂತ ಹೇಳಿದ್ರೆ ನೀವು ಮೃತ್ಯುಂಜಯ ನದಿ ಅಲ್ಲ, ಅದು ಮತ್ತೆ ಅದು ಸೇರ್ಕೊಳ್ಳೋದು ನದಿ ನೇತ್ರಾವತಿ ನದಿಗೋಸ್ಕರ.
ಹೌದು,
ಧರ್ಮಸ್ಥಳದ ಪುಣ್ಯಕ್ಷೇತ್ರ ಆಗಿರೋದ್ರಿಂದ ಸಾವಿರಾರು ಭಕ್ತರು ಬರ್ತಾರೆ. ಅವರನ್ನು ಅಶುದ್ಧ ಮಾಡುವಂತ ದೃಷ್ಟಿಯಿಂದ, ಹಿಂದೂ ಸಮುದಾಯಕ್ಕೆ ಒಂದು ಅಶುದ್ಧ ಮಾಡುವ ದೃಷ್ಟಿಯಿಂದ ಮಾಡಿರ್ತಾರೆ ಅಂತ ಹೇಳ್ತಾರೆ.
ಖಂಡಿತವಾಗಿ ಅದು ನಾವು ಅದನ್ನು ಯಾಕೆ ಅದನ್ನ ಒತ್ತಿ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಅವರು ಬೇರೆ ಎಲ್ಲೂ ಕೂಡ ಬಿಸಾಡ್ಬೋದಿತ್ತು. ಆ ಮೃತ್ಯುಂಜಯ ನದಿಗೆ ಬಿಸಾಡಿ, ಈ ಕೂಡ ನೀರಿನ ಹರಿವು ಕಡಿಮೆ ಇರಬೇಕಾದ್ರೆ ಬಿಸಾಡಿ ಅದನ್ನ ಅಲ್ಲಿ ಮಲಿನ ಮಾಡುವಂಥದ್ದು. ಮತ್ತೆ ಅಲ್ಲಿಂದ ಅದು ಸ್ವಲ್ಪ ಕಿಲೋಮೀಟರ್ ಬಂದ್ರೆ ಅದು ನೇತ್ರಾವತಿ ಸೇರ್ತದೆ, ಮತ್ತೆ ಪಜಿರಡ್ಕ ಸಂಗಮ ಕ್ಷೇತ್ರಕ್ಕೆ ಬರ್ತದೆ ಅದು. ಇಲ್ಲೆಲ್ಲವೂ ಕೂಡ ನಾವೇನು ಭಕ್ತರು ಅದನ್ನ ಆರಾಧನೆ ಮಾಡಿಕೊಂಡು ಬರ್ತೇವೆ, ನಮ್ಮ ಭಾವನೆಗಳಿಗೆ ಧಕ್ಕೆ ತರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಸಲುವಾಗಿ ಆ ನದಿಗೆ ಅವರು ಹಾಕಿದ್ದಾರೆ ಅನ್ನೋ ಭಾವನೆ.
ಪದೇ ಪದೇ ಬೆಳ್ತಂಗಡಿ ತಾಲೂಕಿನಲ್ಲಿ ಇತ್ತೀಚೆಗೆ ಕಾಯತರ್ಕದಲ್ಲೂ ಕೂಡ ಅಕ್ರಮ ಗೋ ಸಾಗಾಟ ಮತ್ತು ಬೇರೆ ಬೇರೆ ಪತ್ತೆಯಾಗಿದೆ. ಈಗ ಮತ್ತೆ charmadi ಯಲ್ಲಿ ನಿರಂತರವಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ನಡೆದ್ರೂ ಕೂಡ ಇದು ಯಾಕೆ ನಿಯಂತ್ರಣಕ್ಕೆ ಬರ್ತಾ ಇಲ್ಲ?
ನಾವು ಪೊಲೀಸ್ ಇಲಾಖೆಯವರನ್ನ ವಿಶ್ವಾಸ ಇಟ್ಟಿದ್ದೆವು. ನಾವು ಅಕ್ರಮ ಕಸಾಯ ದನಗಳನ್ನು ಎಲ್ಲಿ ಸಾಗಿಸ್ತಿದ್ದಾರೆ ಅವನು ಮೊದಲಾಗಿ ನಾವು ಪೊಲೀಸ್ನವರಿಗೆ ಹೇಳ್ತಿದ್ದೆವು, ಸಾಗಿಸ್ತಿದ್ದಾರೆ ಕೂಡಲೇ ತಡಿಬೇಕು ಅಂತೇಳಿ. ಮೊನ್ನೆ charmadi ಯಲ್ಲಿ ಗೇಟ್ನಲ್ಲಿ ಅಂಥದ್ದು ನಡೆದಾಗ ಮೊದಲನಾಗಿ ಪೊಲೀಸ್ನವರಿಗೆ ಹೇಳುವಂತ ಕೆಲಸವಾಗಿತ್ತು. ಆದ್ರೆ charmadi ಗೇಟಲ್ಲಿ ಅವರು ತಡೀಲಿಲ್ಲ. ಅದು ಮುಂದಕ್ಕೆ ಬಂದು ನಮ್ಮ ಉಜಿರೆಯಲ್ಲಿ ಬಂದಾಗ ನಮ್ಮ ಕಾರ್ಯಕರ್ತರು ತಡೆದ್ರು.
ಪೊಲೀಸ್ನವರು ಇಂಥ ನಿರ್ಲಕ್ಷ್ಯ ಮಾಡಿದ್ರೆ ಖಂಡಿತವಾಗಿ ನಾವು ನೇರ ಕಾರ್ಯಾಚರಣೆ ಮಾಡುವಂತ ಅನಿವಾರ್ಯತೆ ನಮಗೆ ಬರ್ಬೋದು. ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಎಚ್ಚರಿಕೆಯನ್ನು ತಗೊಳ್ಬೇಕು. ಯಾಕಂತ ಹೇಳಿದ್ರೆ ನಾವು ಕಾರ್ಯಾಚರಣೆ ಮಾಡಿದ್ರೆ ಇದು ಈ ರೀತಿ ಇರುವುದಿಲ್ಲ, ಬೇರೆ ರೀತಿ ಇರ್ತದೆ. ಅದು ಕಾನೂನು ಪ್ರಕಾರ ಅವ್ರೇನು ಕ್ರಮ ತಗೊಳ್ಬೇಕೋ, ಅಕ್ರ ಅಕ್ರಮ ಕಸಾಯಿಖಾನೆಗಳನ್ನು ಹೇಗೆ ನಿಲ್ಲಿಸಬೇಕೋ ಅವ್ರ ಕಾನೂನು ಪ್ರಕಾರ ಅವ್ರು ನಿಲ್ಲಿಸಬೇಕು. ಈಗಾಗಲೇ ಅಕ್ ಗೋ ಹತ್ಯೆ ಪ್ರತಿಬಂಧಕ ಕಾಯ್ದೆ ಸ್ಟ್ರಾಂಗ್ ಆಗಿದೆ. ಈಗ ಅವರಿಗೆ ಐದು ವರ್ಷ ಜೈಲು ಶಿಕ್ಷೆ, ಒಂದು ಲಕ್ಷ ಒಂದು ಲಕ್ಷ ತನಕ ಆ ದಂಡ, ಮತ್ತೆ ಅವರು ಯಾವುದ್ರಲ್ಲಿ ಸಾಗಿಸಿದ್ದಾರೆ ಅದನ್ನ ಮುಟ್ಟುಗೋಲು ಹಾಕುವಂಥದ್ದು, ಎಲ್ಲಿ ಕಸಾಯಿಖಾನೆ ಮಾಡುವಂಥ ಜಾಗವನ್ನು ಮುಟ್ಟುಗೋಲು ಹಾಕಲಿಕ್ಕೆ ಕೂಡ ಅವಕಾಶ ಇದೆ. ಇದನ್ನು ಅವ್ರು ಮಾಡದೇ ಇದ್ರೆ, ಮಾಡದೇ ಇರುವ ಕಾರಣಕ್ಕೆ ಸಲುವಾಗಿ ಇಂಥದ್ರಲ್ಲಿ ನಡೆದಿದೆ ಅನ್ನೋಂತ ನಾವು ಹೇಳ್ತಿದ್ದೇವೆ.
ಅಲ್ಲಿನ ಒಂದು ವಿಚಾರನ ಗಮನಿಸಿದ ಸಂದರ್ಭದಲ್ಲಿ ಒಂದು ನದಿಯನ್ನ ಮಲಿನ ಮಾಡಬೇಕು, ಅದ್ರ ಉದ್ದೇಶ ಬೇರೆ ಏನಾದ್ರೂ ಇತ್ತ ಇತ್ತ ಅಂತ ಅನಿಸ್ತಾ ಇದೆ, ಬೇರೆ ಏನಾದ್ರೂ ಉದ್ದೇಶ ಇರ್ಬೋದು ಅಂತ ಅನಿಸ್ತಾ ಇದೆ. ಅದರಿಂದ
ಬೇರೆ ಅಂತ ಹೇಳಿದ್ರೆ ನಮ್ಮ ಒಟ್ಟು ಮಲಿ ನದಿಯನ್ನು ಮಲಿನ ಮಾಡಬೇಕು ಮತ್ತೆ ನಮ್ಮ ನಮ್ಮ ಭಾವನೆಗಳಿಗೆ ಧಕ್ಕೆ ಆಗ್ಬೇಕು ಅಂತ ಹೇಳಿ ಇದೆರಡು ಉದ್ದೇಶ ನಮಗೆ ಮೇಲ್ನೋಟ ಕಾಣ್ತಾ ಇದೆ. ಹೀಗೆ ಮಾಡ ಇದಕ್ಕೆ ಕಾರಣ ಇದೇ ಇರ್ಬೋದು ಅಂತ ಹೇಳಿ.
ಬೇರೆ ಏನಾದ್ರು ಮನವಿಯನ್ನ ಕೊಟ್ಟಿದ್ರೆ ಯಾರಿಗಾದ್ರೂ?
ನಾವು ಈಗಾಗಲೇ ನಮ್ಮ ಬಜರಂಗ ದಳದ ವಿಭಾಗ ಸಂಯೋಜಕರು, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮತ್ತೆ ಮಲ್ಲಿಯ ಕಮಿಷನರಿಗೆ ಈಗಾಗಲೇ ಮನವಿಯನ್ನು ಇವತ್ತು ಕೊಟ್ಟಿದ್ದಾರೆ. ಅಲ್ಲಿ ನಾವು ಕೂಡ ಇಲ್ಲಿ ಸ್ಟೇಷನ್ಗೆ ಹೋಗಿ ಅದನ್ನೀಗ ವೃತ್ತ ನಿರೀಕ್ಷಕರಿಗೆ ಮನವಿಯನ್ನು ಕೊಡ್ಲಿಕ್ಕಿದ್ದೇವೆ. ಕೊಟ್ಟು ಅವರನ್ನು ಕೂಡಲೇ ಅವರನ್ನು ಬಂಧಿಸಬೇಕು. ಬಂಧಿಸಿದ್ರೆ ನಾವು ಮುಂದಿನ ಹಂತದಲ್ಲಿ ಹೋರಾಟವನ್ನು ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ ಅಂತ ಹೇಳಿ.
ಈಗಾಗಲೇ ಕಾನೂನು ಗಟ್ಟಿಯಾದ ಕಾನೂನು ಇದೆ, ಆದ್ರೂ ಕೂಡ ಯಾವುದೂ ಕೂಡ ನಿಯಂತ್ರಣ ಆಗ್ತಾ ಇಲ್ಲ. ಅದಕ್ಕೆ ಏನಾಗಿ ಏನ್ ಕಾರಣ ಇರ್ಬೋದು?
ಪೊಲೀಸ್ನವರ ಒಂದು ಕಸಾಯಿಖಾನೆ ಯಾರು ನಡ್ಸ್ಕೊಂಡು ಬರ್ತಿದ್ದಾರ, ಅದರಲ್ಲಿ ಪೊಲೀಸ್ನವರ ಶಾಮೀಲ್ ಇರ್ಬೋದು ಅಂತ ಅನಿಸ್ತದೆ ನನಗೆ. ಯಾಕಂತ ಹೇಳಿದ್ರೆ ಮೊನ್ನೆ charmadi ಘಟನೆ ನೋಡಿದಾಗ ಕೂಡ ಹಾಗೆ ಅನಿಸ್ತದೆ ನಮಗೆ. ಅವರು ಎಲ್ಲಿ ಅಕ್ರಮಗಳು ನಡೀತಾ ಇದೆಯೋ ಅದನ್ನ ಮಾಹಿತಿ ಕೊಟ್ಟಾಗ ಅವರನ್ನು ಬಂಧಿಸಿ ಎಲ್ಲಿ ತರ್ತಿದ್ದಿ, ಯಾರಿಗೆ ಕೊಡ್ತಾ ಇದ್ದಿ, ಅವರನ್ನ ಸರಿಯಾಗಿ ವಿಚಾರಣೆ ಮಾಡಿದ್ರೆ ಇಂಥ ಘಟನೆಗಳು ಆಗ್ತಿರ್ಲಿಲ್ಲ. ಪೊಲೀಸ್ ಇಲಾಖೆಯ ಒಂದು ನಿರ್ಲಕ್ಷ್ಯವೇ ಇದಕ್ಕೆಲ್ಲ ಕಾರಣ. ಇಂದು ಬೆಳ್ತಂಗಡಿ ತಾಲೂಕಲ್ಲಿ ಇಂಥ ಅಕ್ರಮಗಳ ತಲೆಯಲ್ಲಿ ಕೂಡ ಪೊಲೀಸ್ ಇಲಾಖೆ ನೇರ ಕಾರಣ ಅಂತ ನಾನು ಹೇಳ್ತಿದ್ದೆ.
ಹೋರಾಟ ಅಂತ ಹೇಳಿದ್ರೆ ಯಾವ ರೀತಿಯ ಹೋರಾಟ?
ನಾವು
ಏನಾದ್ರು ಪ್ರತಿಭಟನೆ ಆ ರೀತಿಯ ಮುಂದುವರೆದು?
ನಮ್ಮ ಮೊದಲ ಹಂತವಾಗಿ ಈಗ ಇವತ್ತು ನಾವು ವೃತ್ತ ನಿರೀಕ್ಷಕರ ಹೋಗ್ತೇವೆ, ಅವ್ರಿಗೆ ಒಂದೆರಡು ದಿವಸ ಸಮಯ ಕೊಡ್ತೇವೆ, ಎರಡು ದಿವಸದಲ್ಲಿ ಬಂಧಿಸಬೇಕು ಅಂತ ಹೇಳಿ. ಇಲ್ಲ ಅಂತ ಹೇಳಿದ್ರೆ ನಾವು ಆ ರಾಜ್ಯ ಹೆದ್ದಾರಿಯ ಬದಿಯಲ್ಲೇ ಎಲ್ಲರೂ ಸೇರಿ ಇಡೀ ಗ್ರಾಮಸ್ಥನ ಸೇರಿಸಿ ಪ್ರತಿಭಟನೆ ಮಾಡುವವರಿದ್ದೇವೆ. ಅನಿವಾರ್ಯತೆ ಇದ್ರೆ ಬಂದ್ ಮಾಡಿ ಕೂಡ ಪ್ರತಿಭಟನೆ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.